ಬೀದಿ ಪಾಲಾದ್ನಾ ದೂತ. ದೂತ ಸಮೀರ ಸದ್ಯದ ಮಟ್ಟಿಗೆ ಪ್ರತಿಯೊಬ್ಬರಿಗೂ ತಿಳಿದಿರೋ ಹೆಸರು ಇವಂದು. ಧರ್ಮಸ್ಥಳದ ವಿಚಾರವನ್ನ ಮಾತಾಡಿ ಫೇಮಸ್ ಆದ ಮನುಷ್ಯ ಈಗ ಇರೋದಕ್ಕೊಂದು ಮನೇನೂ ಸಿಗದೆ ಇರೋ ಪರಿಸ್ಥಿತಿಗೆ ಬಂದ ಅನ್ನೋ ಪ್ರಶ್ನೆ ಅವನ ಮಾತು ಕೇಳಿದ್ರೆ ಉದ್ಭವಿಸ್ತಾ ಇದೆ. ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಕಂಟೆಂಟ್ ಕೊಟ್ಟು ಪ್ರಚಾರದ ಹುಚ್ಚಿಗೆ ಬಿದ್ದ ಇವನು ಇದೀಗ ಬಾಡಿಗೆಗೊಂದು ಸೂರು ಸಿಗದೆ ಅಲ್ದಾಡೋ ಪರಿಸ್ಥಿತಿ ತಲುಪಿದಾನೆ.
ಹೇಳ್ಬಿಡ್ತೀನಿ, ಮನೆ ಇಲ್ಲ ಇವತ್ ನನ್ಗೆ. ಯಾವ್ದೋ ಒಂದು ಪುಟ್ಟ ಬಾಡಿಗೆ ಮನೇಲಿ ಇದ್ವಿ. ಪೊಲೀಸವರು ತನಿಖೆಗೆ ಅಂತ ಮನೆಗ್ ಬಂದ್ರು. ಆದ್ರೆ ಕೆಲವು ಮೀಡಿಯಾದವರು ಪೊಲೀಸವ್ರು ಮನೆಗ್ ಬಂದಿರೋದನ್ನೇ ತುಂಬಾ ಕೆಟ್ಟದಾಗಿ ಬಿಂಬಿಸಿ ಮನೆನೆಲ್ಲಾ ತೋರಿಸಿ ಏನೇನೋ ಸ್ಟೇಟ್ಮೆಂಟ್ಸ್ ಕೊಟ್ರು. ಅದನ್ನೆಲ್ಲಾ ಮನೆ ಓನರ್ ನೋಡಿ ಅವ್ರಿಗೂ ಪಾಪ ಗಾಬರಿಯಾಗಿ ಇವತ್ತು ಮನೆ ಬಿಡ್ಸಿದಾರೆ. ಬೇರೆ ಎಲ್ಲೂ ಯಾರು ಬಾಡಿಗೆ ಮನೆ ಕೊಡ್ತಾ ಇಲ್ಲ. sameermd ಅಂತ ಹೆಸರು ಹೇಳಿದ ತಕ್ಷಣ ಹೆದರ್ಕೊಂತಾ ಇದಾರೆ. ನಾನೇನೋ ಮಾಡಿದೀನಿ, ನಾನೇನೋ ಮರ್ಡರ್ ಮಾಡಿದೀನಿ ಅನ್ನೋ ರೀತಿ ರಿಯಾಕ್ಟ್ ಮಾಡ್ತಿದಾರೆ. ಒಂದ್ ಮಂತ್ ಇಂದ ನಾನು ನನ್ನ ತಾಯಿ ಎರಡ್ ದಿನ ಅಲ್ಲಿ ಎರಡ್ ದಿನ ಇಲ್ಲಿ ಅಂತ ಅಲ್ದಾಡ್ತಾ ಇದೀವಿ.
ಚಂದ ಚಂದದ ಕತೆ ಕಟ್ಟಿ ಸತ್ಯ ಅನ್ನೋ ರೀತಿ ವಿಡಿಯೋ ಮೂಲಕ ತೋರಿಸಿದ ದೂತನಿಗೆ ಮಾತಾಡೋದಕ್ಕೆ ಯಾವ ಆಧಾರ ಇತ್ತು ಅನ್ನೋದೇ ಬಹುದೊಡ್ಡ ಪ್ರಶ್ನೆಯಾಗಿತ್ತು. ಪೊಲೀಸ್ ತನಿಖೆ ವೇಳೆ ಗೂಗಲ್ನಿಂದ ಯೂಟ್ಯೂಬ್ನಿಂದ ತಗೊಂಡು ಮಾಡಿದ್ದು ಅಂತ ಪೆಕರನ್ ತರ ಹಲ್ಕಿರ್ದಿದ್ದ ಸಮೀರ, ನನ್ನ ಹತ್ರ ಸಾಕ್ಷಿ ಇದೆ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಟ್ಟಿದ್ದ ಧೂರ್ತ ಅಲ್ಲಲ್ಲ ದೂತನಿಗೆ ಈಗ ಪೊಲೀಸರು ಸಾಕ್ಷಿ ಅಂದ್ರೆ ಏನು ಅನ್ನೋದನ್ನ ಚೆನ್ನಾಗೇ ತೋರಿಸ್ತಿದ್ದಾರೆ.
ಪೊಲೀಸ್ ಅವ್ರ ಪಾಪ ತುಂಬಾ ಪ್ರೊಫೆಷನಲಿ ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡ್ತಾ ಇದ್ರು. ಅವ್ರ ತನಿಖೆಗೆಲ್ಲ ನಾನು ಅಷ್ಟೇ ಚೆನ್ನಾಗಿ ಕೋಆಪರೇಟ್ ಮಾಡಿದೀನಿ. ಒಂದ್ ಒಳ್ಳೆ ರೀತಿಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಡೀಲಿ, ನನ್ಗೇನು ಸಮಸ್ಯೆ ಇಲ್ಲ.
ಎಲ್ಲ ಆದ್ಮೇಲೆ ಇದೀಗ ಈ ಅಪ್ಪಂದು ಕಥೆ ಏನ್ ಗೊತ್ತಾ? ಈ ದೇಶದಲ್ಲಿ ಮಾತಾಡೋದೇ ತಪ್ಪು ಅನ್ನೋ ರೇಂಜ್ಗೆ ತಾನು ಒಳ್ಳೆಯವನು ಅಂತ ಸಿಂಪತಿ ಗಿಟ್ಟಿಸ್ಕೊಳ್ಳೋ ಮಾತಾಡಿದಾನೆ. ಇವನು ಹೇಳಿದ್ದೆಲ್ಲ ಸತ್ಯ, ಉಳಿದವರು ಹೇಳಿದ್ದು ಬೂಸ ಅನ್ನೋ ಈ ಯಂಗ್ ಮ್ಯಾನ್ಗೆ ಏನನ್ನೋಣ ಹೇಳಿ?
ನಿಮ್ಗೂ ಅರ್ಥ ಆಗ್ಲಿ, ಈ ದೇಶದಲ್ಲಿ ಸಿಚುವೇಶನ್ ಹಿಂಗಿದೆ. ಇಲ್ಲಿ ನೀವು ಏನಾದ್ರೂ ಸ್ವಲ್ಪ ಗಟ್ಟಿಯಾಗಿ ನ್ಯಾಯದ ಪರ ನಿಂತ್ರೆ, ಸತ್ಯದ ಪರ ಧ್ವನಿ ಎತ್ತಿದ್ರೆ ನಾಳೆ ನಿಮ್ಗೂನು ಇದೇ ಸಿಚುವೇಶನ್ ಬರೋದು. ಸೊ ನನ್ನನ್ನ ನೋಡಿನೇ ಒಂದು ಪಾಠ ಕಲ್ತ್ಕೊಳ್ಳಿ.
ಅನನ್ಯ ಭಟ್ ಅನ್ನೋ ಕಾಲ್ಪನಿಕ ಪಾತ್ರದ ಬಗ್ಗೆ ನಿಮಗೆಲ್ಲ ತಿಳಿದೇ ಇದೆ. ಇಂಥದ್ದೊಂದು ಭಯಂಕರ ಸುಳ್ಳು ಇವನ ಆತ್ಮಸಾಕ್ಷಿಗೆ ಸತ್ಯ ಅನ್ಸ್ಬಿಡ್ತಂತೆ. ಇವನು ಅದನ್ನ ದೊಡ್ಡದಾಗಿ ಪ್ರಚಾರ ಮಾಡಿಬಿಟ್ಟಂತೆ. ಮಾಡೋದೆಲ್ಲ ಮಾಡಿ ಹೇಳೋದೆಲ್ಲ ಹೇಳಿ ಈಗ ನಾನೇನ್ ಮಾಡ್ಲಿ ಅಂತ ಲಬೋ ಲಬೋ ಅಂತ ಇರೋ ಸಮೀರನ್ ಗೋಳು ಕೇಳೋಕಾಗ್ತಿಲ್ಲ.
ಅದನ್ನ ಹೇಳ್ಕೊಂಡೇ ಇಲ್ಲ. ಇನ್ನು ಆ ಅನನ್ಯ ಭಟ್ ಕೇಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ನೋಡಿ, ನಾನು ಆ ಸುಜಾತ ಭಟ್ ಅವ್ರ ಬಗ್ಗೆ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಆ ಅಮ್ಮ ಆಲ್ರೆಡಿ ಸುಮಾರಷ್ಟು ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಇಂಟರ್ವ್ಯೂ ಕೊಟ್ಟಿದ್ಲು. ಆ ಇಂಟರ್ವ್ಯೂಸ್ ಅಲ್ಲಿ ಸುಜಾತ ಭಟ್ ಅವರು ತಮ್ಮ ಮಗಳ ಬಗ್ಗೆ ಹೇಳ್ಬೇಕಾದ್ರೆ ತಮ್ಮ ಮಗಳನ್ನ ನೆನ್ಸ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ರು. ಒಂದು ತಾಯಿಯ ಕಣ್ಣೀರು ಹೇಗ್ ಸುಳ್ಳಾಗೋಕ್ ಸಾಧ್ಯ ಅಂತ ನನ್ ಮನ್ಸಾಕ್ಷಿಗೆ ಅದು ನಿಜ ಅನ್ಸಿ ಇವ್ರಿಗಾಗಿರುವಂತಹ ಅನ್ಯಾಯ ಜನರಿಗೆ ಗೊತ್ತಾಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನ್ ಈಗ ಆ ಕಣ್ಣೀರೇ ಸುಳ್ಳು, ಆ ಕತೆನೇ ಸುಳ್ಳು ಅನ್ನೋದಾದ್ರೆ ನಾನ್ ಏನ್ ಮಾಡ್ಲಿ?
ದೂತ ಸಮೀರನ ಬಣ್ಣ ಬಣ್ಣದ ಕಥೆಗಳು ಸತ್ಯದ ಮಳೆಯಲ್ಲಿ ರಂಗು ಕಳ್ಕೊಳ್ತಾ ಇದೆ. ಸರಿಯಾದ ಅಧ್ಯಯನ, ತನಿಖೆ ಇಲ್ಲದೆ ಮಾಡೋ ಆರೋಪ ಯಾವ ರೀತಿ ರಿವರ್ಸ್ ಹೊಡಿಬಹುದು ಅನ್ನೋದಕ್ಕೆ ಈತನೇ ಉತ್ತಮ ಉದಾಹರಣೆ. ಸಾಮಾಜಿಕ ಜಾಲತಾಣ ಅನ್ನೋದು ಓಪನ್ ಮಾರ್ಕೆಟ್. ಇಲ್ಲಿ ಯಾವುದನ್ನ ಹೇಗೆ ಕೊಟ್ರೆ ಬಿಕ್ರಿ ಆಗ್ಬೋದು ಅನ್ನೋದನ್ನ ಸಮೀರ ಚೆನ್ನಾಗೇ ತಿಳ್ಕೊಂಡಿದ್ದಾನೆ. ಆದ್ರೆ ಕಳಪೆ ಮಾಲುಗಳು ಹೇಗೆ ತಿರುಗಿ ಬೀಳ್ಬಹುದು ಅನ್ನೋದು ಇದೀಗ ಆತನಿಗೆ ಅರಿವಾಗ್ತಾ ಇದೆ. ಆದ್ರೂ ಬಂಡವಾದವನ್ನ ಮಾಡ್ತಾ ಹೀಗೆ ಮುಂದುವರಿತಾ ಇದ್ರೆ ಅಂಗಡಿ ಬಾಗಿಲು ಮುಚ್ಚೋ ದಿನ ದೂರ ಇಲ್ಲ ಅನ್ನೋದು ಅರ್ಥ ಮಾಡ್ಕೋಬೇಕಿದೆ. ಸತ್ಯದ ರಾಜ್ಯದಲ್ಲಿ ಸುಳ್ಳು ಮೆರಿಬಹುದೇ ಹೊರತು ಸಿಂಹಾಸನದ ಮೇಲೆ ಕೂರೋದಕ್ಕೆ ಚಾನ್ಸೇ ಇಲ್ಲ.